ಇವತ್ತಿನ ಸಂಚಿಕೆಯಲ್ಲಿ asse ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಮೀನಾ ಹೂವನ್ನ ಕೊಡೋಕ್ಕೆ ಅಂತೇಳಿಬಿಟ್ಟು ಕಸ್ತೂರಿ ಅವ್ರ ಮನೆಗೆ ಬರ್ತಾಳೆ. ಅಲ್ಲಿ ಭರತನಾಟ್ಯ ಆಡ್ತಿರೋದನ್ನು ನೋಡಿಬಿಟ್ಟು ಖುಷಿ ಪಡ್ತಾಳೆ. ಅದನ್ನ ನೋಡಿಬಿಟ್ಟು ಶಾಂತಮ್ಮ ಇವಳೇನಕ್ಕೆ ಇಲ್ಲಿ ಬಂದ್ಲು ಅಂತ ಹೇಳ್ಬಿಟ್ಟು ಕಸ್ತೂರಿ ಅವ್ನ್ ಕೇಳಿಬಿಟ್ಟು, ಏ ಕಸ್ತೂರಿ, ನಿನಗೆ ಹೂ ಕೊಡೋರು ಈ ಊರಲ್ಲಿ ಬೇರೆ ಯಾರೂ ಸಿಗಲೇ ಇಲ್ವಾ ಇವಳನ್ನ ಬಿಟ್ಟರೆ ಅಂತೇಳ್ಬಿಟ್ಟು ಬೈತಾಳೆ. ಅದಕ್ಕೆ ಕಸ್ತೂರಿ ಅವರು ಹೇಳ್ತಾರೆ, ಹೌದು ಕಣೆ ಸಿಗ್ತಾರೆ, ಆದರೆ ಫ್ರೆಶ್ ಹೂ ಕೊಡೋರು ಯಾರೂ ಸಿಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಬಿಟ್ಟರೆ ಹೂ ಮಾರೋದ್ರಲ್ಲಿ ನೀನು ಅವಾರ್ಡ್ನೇ ಕೊಟ್ಬಿಡ್ತೀಯ ಅನಿಸುತ್ತೆ ಇವಳಿಗೆ ಅಂತ ಹೇಳ್ಬಿಟ್ಟು ಕಸ್ತೂರಿ ಅವರನ್ನ ಶಾಂತಮ್ಮ ಬೈತಾಳೆ. ಮೀನಾ ಕಸ್ತೂರಿ ಅವ್ರ ಮನೇಲಿ ದೇವ್ರ ಮನೆಗೆ ಹೂವನ್ನೆಲ್ಲ ಮುಡಿಸಿ ಆದಮೇಲೆ, ಆಂಟಿ ಆಯಿತು ನಾನಿನ್ನ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾಳೆ. ಆವಾಗ ಕಸ್ತೂರಿ ಅವರು, ಮೀನಾ ತಡಿಯಮ್ಮ ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡೋಕೆ ಹೋಗ್ತಾಳೆ. ಆವಾಗ ಮೀನಾ, ಅಯ್ಯೋ ಆಂಟಿ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಶಾಂತಮ್ಮ, ಅಯ್ಯಯ್ಯಯ್ಯೋ ಇವಾಗ ಬೇಡ ಅನ್ನೋದು, ಹೋಗ್ತಾ ದಾರಿಲಿ ಕಿತ್ಕೊಂಡು ಹೋಗ್ಬಿಡೋದು ಅಂತ ಹೇಳ್ಬಿಟ್ಟು ಹೀಯಾಳಿಸ್ತಾಳೆ. ಅದರಿಂದ ಮೀನಾ ನೊಂದ್ಕೊತಾಳೆ. ಅದಕ್ಕೆ ಮತ್ತೆ ಕಸ್ತೂರಿಯವರು, ಏ ಯಾಕೆ ಈ ಥರ ಎಲ್ಲ ಅಂತೀಯ ನೀನು, ಅವಳು ಕಷ್ಟಪಟ್ಟು ದುಡಿತಾಳೆ, ತಡೆಯಮ್ಮ ಮೀನಾ ನೀನು ಕಷ್ಟಪಟ್ಟು ದುಡಿತೀಯ, ದುಡ್ಡು ತರ್ತೀನಿ ಅಂತೇಳ್ಬಿಟ್ಟು ಒಳಗಡೆ ಹೋಗ್ತಾಳೆ. ಆವಾಗ ಹೇಳ್ತಾಳೆ ಮೀನಾ, ಏ ಏ ಆಂಟಿ ಬಿಡಿ ಆಂಟಿ, ನನ್ನ ಕಷ್ಟಕ್ಕೆ ಕೊನೆಯೇ ಇಲ್ಲ ಅನಿಸುತ್ತೆ ಅಂತೇಳ್ಬಿಟ್ಟು ಅಳ್ತಾ ಹೇಳ್ತಾಳೆ. ಹಾಗಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡೋಕ್ಕೆ ಅಂತ ಹೇಳ್ಬಿಟ್ಟು ಮೀನಾ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಮಳೆ ಶುರು ಆಗುತ್ತೆ. ಮೀನಾ ನೀನು ಸ್ಕೂಟ್ರಲ್ಲಲ್ವ ಬಂದಿರೋದು, ತಡೆಯಮ್ಮ ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟು, ಶಾಂತಿ ನಾನು ಮೇಲ್ಗಡೆ ಬಟ್ಟೆ ಒಣ ಹಾಕಿದ್ದೀನಿ, ಹೋಗ್ಬಿಟ್ಟು ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಕಸ್ತೂರಿ ಅವ್ರು ಹೋಗ್ತಿರ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಆಂಟಿ ಇರಿ ಆಂಟಿ ನಾನೇ ಹೋಗ್ಬಿಟ್ಟು ತರ್ತೀನಿ ಅಂತ ಹೇಳ್ಬಿಟ್ಟು ತರೋಕ್ಕೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಹೋಗ್ತಾಳೆ. ಶಾಂತಮ್ಮ ಮೀನಾ ಹೇಳ್ತಾಳೆ, ಏ ಮೀನಾ ಬಟ್ಟೆನ ಹಂಗೆ ಇಟ್ಬಿಟ್ಟು ಬರಬೇಡ, ಮಡ್ಚಿಟ್ಟು ಬಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದನ್ನ ನೋಡಿಬಿಟ್ಟು ಕಸ್ತೂರಿ, ಯಾಕೆ ಈ ಥರ ಎಲ್ಲ ಹೇಳ್ತೀಯ, ಸುಮ್ಮನಿರೆ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಶಾಂತಮ್ಮ, ಏಯ್ ಸುಮ್ಮನಿರೆ ಮಡ್ಚಿಟ್ಟು ಬರಲಿ, ಅವಳೇನು ಸೌದು ಹೋಗ್ತಾಳಾ, ಮಾಡಲಿ ಬಿಡು, ಇನ್ನೇನಾದರೂ ನಿಮ್ಮ ಮನೇಲಿ ಕೆಲಸ ಇದ್ದರೆ ಹೇಳು ನನಗೆ, ನಾನು ಅವಳಿಗೆ ಆರ್ಡ್ರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಅವ್ರು ನೊಂದ್ಕೊಂಬಿಟ್ಟು ಓಹೋ ಅಂದ್ಕೊಂಬಿಟ್ಟು ಇರ್ತಾರೆ. ಅದಕ್ಕೆ ಶಾಂತಮ್ಮ ಹೇಳ್ತಾರೆ, ಓ ಹೋಗು, ಮೊದಲು ನೀನು ಅದೇನೋ ಪೂಜೆ ಮಾಡಬೇಕಂದಲ್ಲ, ಹೋಗಿ ಪೂಜೆ ಮಾಡು ಬಾ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಅಷ್ಟರಲ್ಲಿ ಡ್ಯಾನ್ಸ್ ಸ್ಟೂಡೆಂಟ್ ರತಿ ಅವ್ರ ಅಮ್ಮ ಬರ್ತಾರೆ. ಯಾರಿದು ಅಂತ ಹೇಳ್ಬಿಟ್ಟು ಶಾಂತಮ್ಮ ಹೇಳ್ತಾರೆ. ಅದಕ್ಕೆ ರತಿ ಅವರು, ಇವರು ನಮ್ಮಮ್ಮ ಅಂತ ಹೇಳ್ಬಿಟ್ಟು ಪರಿಚಯ ಮಾಡಿಸ್ತಾರೆ. ಅಷ್ಟರಲ್ಲಿ ರತಿ ಅವರಮ್ಮ, ನನ್ನ ಮಗಳು ಯಾವ ರೀತಿ ಡ್ಯಾನ್ಸ್ ಆಡ್ತಿದ್ದಾಳೆ, ಚೆನ್ನಾಗಿ ಆಡ್ತಿದ್ದಾಳ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಶಾಂತಮ್ಮ, ಓ ಚೆನ್ನಾಗಿ ಆಡ್ತಿದ್ದಾಳೆ ಅವಳು, ನಾನು ಚಿಕ್ಕ ವಯಸ್ಸಲ್ಲಿ ಭರತನಾಟ್ಯ ಕಲಿತೆ, ಆದರೆ ಏನೂ ಸಾಧನೆ ಮಾಡೋಕ್ಕಾಗಲಿಲ್ಲ, ನನ್ನ ಕನಸನ್ನ ಈ ರತಿ ಈಡೇರಿಸ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ರತಿ ಅವ್ರ ಮಮ್ಮ, ನೀವು ನನ್ನ ಮಗಳಿಗೆ ಸೀರೆ ಥರ ಕೇಳಿದ್ರಲ್ಲ, ನಾನು ನಿಮಗೆ ಅಂತ ಹೇಳ್ಬಿಟ್ಟು ಒಳ್ಳೊಳ್ಳೆ ಸೀರೆ ತಗೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಕೊಡ್ತಾಳೆ.
ತುಂಬ ಚೆನ್ನಾಗಿದೆ ಈ ಸೀರೆಗಳೆಲ್ಲ ಅಂತ ಹೇಳ್ಬಿಟ್ಟು ಇದ್ರ ಪ್ರೈಸ್ ಎಷ್ಟು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ರತಿ ಅವರಮ್ಮ ಹೇಳ್ತಾರೆ, ಓ ಮೇಡಮ್, ಈ ಸೀರೆ ರೇಟು ನಿಮ್ಮ ರೇಂಜಿಗಲ್ಲ ಮೇಡಮ್, ಇದೆಲ್ಲ ಕಡಿಮೆದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಎಷ್ಟು ಅಂತ ಕೇಳಿದಾಗ ಜಸ್ಟ್ ಬರೀ 35,000 ಅಂದಾಗ, ಆ 35,000ನ ಅಂತ ಹೇಳ್ಬಿಟ್ಟು ಬಾಯ್ ಬಾಯ್ ಬಿಡ್ತಿರ್ತಾಳೆ.
ಕಸ್ತೂರಿ ಅವರೇ, ನೀವು ಒಂದು ಸೀರೆ ತಗೊಳ್ಳಿ ಅಂತ ಹೇಳಿದಾಗ ಕಸ್ತೂರಿ ಅವರು ಬೇಡ ಬೇಡ, ಆಲ್ರೆಡಿ ನನ್ನ ಹತ್ರ ತುಂಬ ಸೀರೆಗಳಿವೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಮತ್ತೆ ಶಾಂತಮ್ಮ, ಓಯ್ ಹೋಗ್ಬಿಟ್ಟು ದುಡ್ಡು ತಗೊಂಬ ಅಂತ ಹೇಳ್ಬಿಟ್ಟು ಕಸ್ತೂರಿ ಅವ್ರಿಗೆ ಹೇಳ್ತಾರೆ. ಕಸ್ತೂರಿ ದುಡ್ಡು ತರೋಕ್ಕೆ ಅಂತೇಳ್ಬಿಟ್ಟು ಹೋಗ್ತಿದ್ದಾಗ ಮೀನಾ ಬರ್ತಾಳೆ. ಅದನ್ನು ನೋಡಿಬಿಟ್ಟು ಮೀನಾ ನೀನು ಒಂದು ಸೀರೆ ತಗೊಳಮ್ಮ ಅಂತ ಹೇಳ್ಬಿಟ್ಟು ಕಸ್ತೂರಿ ಅವರು ಹೇಳ್ತಾರೆ. ಅದನ್ನು ಕೇಳಿಬಿಟ್ಟು ಶಾಂತಮ್ಮ, ಓ ಇವಳ ರೇಂಜಿಗೆಲ್ಲ ಈ ಸೀರೆಗಳನ್ನೆಲ್ಲ ತಗೊಳಕ್ಕೆಲ್ಲ ಆಗುತ್ತೆ, ಹೋಗಿ ಹೋಗಿ ನೀನು ಅವಳಿಗೆ ಹೇಳ್ತಿದೆಯಲ್ಲೇ ಅಂತ ಹೇಳ್ಬಿಟ್ಟು ಬೈತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಮನುಷ್ಯರಿಗೆ ಬೆಲೆ ಸಿಗೋದು ತಾನು ಉಟ್ಟಿರೋ ಬಟ್ಟೆಯಿಂದ ಅಲ್ಲ ಆಂಟಿ, ಅವ್ರು ನಡ್ಕೊಳ್ಳೋ ವ್ಯಕ್ತಿತ್ವದಿಂದ ಅಂತೇಳ್ಬಿಟ್ಟು ಮೀನಾ ಶಾಂತಮ್ಮಗೆ ನಾಚಿಕೆ ಆಗೋ ರೀತಿ ಹೇಳ್ತಾಳೆ. ಅದಕ್ಕೆ ಶಾಂತಮ್ಮ ಹೇಳ್ತಾಳೆ, ಏಯ್ ಹೊರಡು ಹೊರಡು ನೀನು ಇಲ್ಲಿಂದ ಅಂತ ಹೇಳ್ಬಿಟ್ಟು. ಮೀನಾ ಮಾತಾಡಿದ್ದನ್ನು ನೋಡಿಬಿಟ್ಟು ಶಾಂತಮ್ಮ, ಏ ನೋಡ್ದೇನೆ ಕಸ್ತೂರಿ ಅವಳ ಮಾತನ್ನ ಅಂದಾಗ, ಏ ಸುಮ್ಮನೆ ನೀನೇ ನಡ್ಕೊಂಡಿದ್ದ ರೀತಿನೇ ಸರಿ ಇಲ್ಲ ಅಂದಾಗ, ಓ ನೀನು ಅವಳನ್ನೇ ವಹಿಸ್ಕೊಂಡು ಮಾತಾಡು, ಹೋಗು ದುಡ್ಡು ತಗೊಂಬ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ಬೀರಿನಲ್ಲಿಟ್ಟಿರೋ ದುಡ್ಡು ಕಾಣಿಸ್ತಿರಲ್ಲ. ಅದನ್ನು ನೋಡಿಬಿಟ್ಟು ಕಸ್ತೂರಿ, ಏ ಶಾಂತಿ ಬೇಗ ಬಾರೆ ಇಲ್ಲಿ, ಬೇಗ ಬಾ ಅಂತ ಹೇಳ್ಬಿಟ್ಟು ಕರೀತಾರೆ. ಏನಕ್ಕೆ ಹಿಂಗೆ ಕೂಗ್ತಾಳಲ್ಲ ಅಂತೇಳ್ಬಿಟ್ಟು ಹೋಗ್ತಾರೆ. ಅದಕ್ಕೆ ಯಾಕೆ ಹಿಂಗೆ ಕೂಗ್ದಲ್ಲ ಅಂದಾಗ, ಏ ಬೀರಿನಲ್ಲಿ ಇಲ್ಲೇ ದುಡ್ಡಿಟ್ಟಿದ್ದೆ ಕಣೆ, ಅದಿಲ್ಲಲ್ಲ ಅಂದಾಗ, ಏ ಈ ಕಡೆ ಬಾ ಈ ಕಡೆ ಬಾ ನಾನು ಹುಡುಕ್ತೀನಿ ಅಂತೇಳ್ಬಿಟ್ಟು ಹುಡುಕ್ತಿರ್ತಾರೆ. ಏ ಕಸ್ತೂರಿ ಸರಿಯಾಗಿ ನೆನೆಸ್ಕೊಳ್ಳೆ, ಏ ದುಡ್ಡು ಇಲ್ಲೇ ಇಟ್ಟಿದ್ದೋ ಇಲ್ಲೋ ಬೇರೆ ಕಡೆ ಎಲ್ಲಾದರೂ ಇಟ್ಟಿದ್ಯೋ, ಈ ಹಾಳಾದ ಕುರುಕುರು ತಿಂಡಿ ತಿಂದುಬಿಟ್ಟು ನೀನು ನೆನಪಿನ ಶಕ್ತಿ ನಿನಗೆ ಮರ್ತೋಗಿದೆ ಅಯ್ಯೋ ಅಂತೇಳ್ಬಿಟ್ಟು ದುಡ್ಡು ಹುಡುಕ್ತಿರ್ತಾಳೆ. ಸರಿ ಬಾಯಿಲಿ ಮೊದಲು ಮನೆಗೆ ಬಂದಿರೋರನ್ನ ವಾಪಸ್ ಕಳಿಸ್ಬಿಟ್ಟು ಆಮೇಲೆ ದುಡ್ಡು ಹುಡ್ಕೋಣ ಅಂತೇಳ್ಬಿಟ್ಟು ಅವ್ರನ್ನ ಸೀರೆ ತಂದಿದ್ರಲ್ಲ ಅವ್ರನ್ನ ಕಳ್ಸೋಕ್ಕೆ ಅಂತೇಳ್ಬಿಟ್ಟು ಬರ್ತಾರೆ. ಏ ನಾನು ನನ್ನ ಹತ್ರ ಬ್ಯಾಂಕಿಂದ ಅಮೌಂಟನ್ನ ಡ್ರಾ ಮಾಡ್ಕೊಬಂದು ಇಲ್ಲೇ ಇಟ್ಟಿದ್ದೆ, ಶಾಂತಿ ಅರ್ಜೆಂಟ್ ಇತ್ತಂತ ಬಳಸ್ಕೊಂಬಿಟ್ಟಿದ್ದಾಳೆ, ನೀವು ನಾಳೆನೇ ರತಿ ಕ್ಲಾಸಿಗೆ ಬರ್ತಾಳಲ್ಲ ಆವಾಗ ಕೊಟ್ಟು ಕಳಿಸಿ ಅವಳ ಕೈಲಿ, ನಾನು ಅಮೌಂಟ್ ನಾಳೆ ಕೊಡ್ತೀನಿ ಅಂತ ಹೇಳಿದಾಗ ಅವರು ಇಲ್ಲ ಇಲ್ಲ ಸೀರೆ ಇಲ್ಲೇ ಇರಲಿ, ನಾಳೆನೇ ದುಡ್ಡು ಕೊಡ್ರಂತೆ ಅಂತೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಇಲ್ಲ ಅವಳ ಕೈಲೇ ಕೊಟ್ಟು ಕಳಿಸ್ರಿ ನೀವು ನಾಳೆ ಅಂತೇಳ್ಬಿಟ್ಟು ಕೊಟ್ಟು ಕಳಿಸ್ತಾಳೆ. ರತಿ ನೀನೀಗ ಇರೋ ಬೇರೆ ಸ್ಟೂಡೆಂಟ್ಸ್ಗೆಲ್ಲ ಕ್ಲಾಸ್ ಮುಗೀತು ಅಂತೇಳ್ಬಿಟ್ಟು ಕಳ್ಸಮ್ಮ ಅಂತೇಳ್ಬಿಟ್ಟು ಹೇಳ್ತಾರೆ. ಜೊತೆಗೆ ನಿಮ್ಮ ಅಮ್ಮನ್ನೂ ಕರ್ಕೊಂಡು ಹೋಗಮ್ಮ, ಮತ್ತು ನೀನು ಹೊರಟ್ಬಿಡಮ್ಮ ಅಂತೇಳ್ಬಿಟ್ಟು ಕಳಿಸ್ತಾಳೆ. ಕಸ್ತೂರಿ ಸರಿಯಾಗಿ ಹುಡುಕೆ ಅಂತೇಳ್ಬಿಟ್ಟು ಹೇಳ್ತಾಳೆ. ಮೊದಲು ನಿನ್ನ ಒಡವೆ ದುಡ್ಡು ಎಲ್ಲ ಇದೆಯಾ ಮೊದಲು ಚೆಕ್ ಮಾಡ್ಕೊಳ್ಳಿ ಅಂದಾಗ ಕಸ್ತೂರಿ ಅವ್ರು ಚೆಕ್ ಮಾಡ್ತಾರೆ, ಎಲ್ಲ ಒಡವೆ ದುಡ್ಡೆಲ್ಲ ಇರುತ್ತೆ. ಅದನ್ನು ನೋಡಿಬಿಟ್ಟು, ಏ ನಿನ್ನ ಒಡವೆ ದುಡ್ಡು ಎಲ್ಲ ಇಲ್ಲೇ ಇದೆ, ಆದರೆ ನನ್ನ ದುಡ್ಡು ಮಾತ್ರ ಇಲ್ವಲ್ಲೇ, ಯಾರೇ ಹೊತ್ಕೊಂಡೋದ್ರು, ಬೆಳಗ್ಗೆಯಿಂದ ನಮ್ಮ ಸ್ಟೂಡೆಂಟ್ ಯಾರೂ ಈ ಕಡೆ ಬಂದಿಲ್ಲ. ಮೀನಾ ಈ ರೂಮಿಗೆ ಬಂದಿದ್ಲು ತಾನೇ, ಈ ಬಟ್ಟೆ ಎಲ್ಲ ಅವಳೇ ತಾನೇ ಮಡಚಿಟ್ಟಿದ್ದು, ಹಾಗಾದರೆ ಆ ಮೀನಾನೇ ನನ್ನ ದುಡ್ಡು ತಗೊಂಡೋಗಿರೋದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅದಕ್ಕೆ ಶಾಂತಿ, ಅದಕ್ಕೆ ಕಸ್ತೂರಿ ಅವರು ಹೇಳ್ತಾರೆ, ಏ ಶಾಂತಿ, ಯಾಕೆ ಈ ಥರ ಹೇಳ್ತೀಯಾ? ಮೀನಾ ಅಂತ ಹುಡುಗಿ ಅಲ್ಲ ಕಣೆ, ಅಲ್ಲದೆ ಅವಳು ನಿನ್ನ ಸೊಸೆ ಕಣೆ ಅಂತ ಹೇಳ್ಬಿಟ್ಟು. ಸೂರ್ಯ ರಂಗನಾಥ್ರವ್ರ ಕಾಲನ್ನ ಮಸಾಜ್ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಮೀನಾ ಅಲ್ಲಿ ಬರ್ತಾಳೆ. ರೀ, ಇವತ್ತು ಯಾವುದು ಟ್ರಿಪ್ ಇಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲ ಕಣೆ, ಒಂದು ಗಂಟೆಯಿಂದ ನೋಡಿ ನೋಡಿ ಸಾಕಾಯಿತು, ಯಾವ ಟ್ರಿಪ್ಪು ಇಲ್ಲ ಅಂತ ಹೇಳ್ಬಿಟ್ಟು. ಮತ್ತು ರೀ ಊಟ ಆಯಿತಾ, ಮತ್ತು ಮಾವ ನಿಮ್ಮದು ಊಟ ಆಯಿತಾ ಅಂತ ಕೇಳ್ತಾರೆ. ಏ ಇಲ್ಲ ಕಣೆ ಅಂತೇಳ್ಬಿಟ್ಟು ಹೇಳ್ತಾರೆ. ಸರಿ, ನೀನು ಎಲ್ಲಿಗೆ ಹೋಗಿದ್ದೆ ಮೀನಾ, ಇಷ್ಟೊಂದು ಲೇಟು ಅಂತ ಹೇಳ್ಬಿಟ್ಟು ಸೂರ್ಯ ಕೇಳಿದಾಗ, ರೀ ಇವತ್ತು ಒಂದು ಚೌಟ್ರಿಲಿ ಆರ್ಡ್ರ್ ತಗೊಳಕ್ಕೆ ಹೋಗಿದ್ದೆ, ಅದು 1,25,000 ತಗೊಂಡಿದ್ದೀನಿ, ಇದರಲ್ಲಿ ನಮಗೆ 25,000 ರೂಪಾಯಿ ಲಾಭ ಉಳಿಯುತ್ತೆ ಕಣ್ರಿ ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲ ಕಣೆ, ಬಂಡವಾಳಕ್ಕೆ ಏನೇ ಮಾಡ್ತೀಯಾ ಅಂದಾಗ, ಬಿಡ್ರಿ ನಾನು ಹೊಂಚ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶಾಂತಿಯವರು ಬರ್ತಾರೆ. ಅಲ್ಲ ಕಣೆ, ಏನೇ ಇತ್ತೀಚಿನಿಂದ ಓಡಾಟ ಜಾಸ್ತಿ ಆಗಿದೆ, ಮನೆ ಕೆಲಸ ಯಾರೇ ಮಾಡೋದು ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾರೆ. ಶಾಂತಮ್ಮ ಕಸ್ತೂರಿ ಅವರಿಗೆ ಮಿಸ್ ಕಾಲ್ ಮಾಡ್ತಾರೆ. ಆ ಕಡೆಯಿಂದ ಕಸ್ತೂರಿ ಅವರು ಫೋನ್ ಮಾಡ್ತಾರೆ. ಓ ಹೇಳೇ ಕಸ್ತೂರಿ, ಏನು ಸಮಾಚಾರ ಫೋನ್ ಮಾಡಿದ್ದು ಅಂದಾಗ ಆ ಶಾಂತಮ್ಮ ಬೇಕು ಅಂತಲೇ, ಏನು ನಿಮ್ಮ ಮನೇಲಿ ಇಟ್ಟಿದ್ದು 2 ಲಕ್ಷ ದುಡ್ಡು ಕಾಣಿಸ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ರೋಹಿಣಿ ಅಯ್ಯೋ ಸಿಗಾಕನ್ನಲ್ಲ ಅಂತ ಹೇಳ್ಬಿಟ್ಟು ಕಣ್ಕಣ್ಬಿಟ್ಟು ನೋಡ್ತಿರ್ತಾಳೆ ಹೆದ್ರುಕೊಂಬಿಟ್ಟು. ಮನೆಯವರೆಲ್ಲ ಅಯ್ಯೋ ಏನಾಯಿತು ಹೀಗಾಯ್ತಲ್ಲ ಅಂತೇಳ್ಬಿಟ್ಟು ಎಲ್ಲರೂ ಸಹ ಆಶ್ಚರ್ಯದಿಂದ ನೋಡ್ತಾರೆ. ರೋಹಿಣಿ ಅವಳು ತಗೊಂಡಿದ್ರಿಂದ ಅಯ್ಯೋ ಇಷ್ಟು ಬೇಗ ಈ ವಿಚಾರ ಎಲ್ಲ ಆಚೆ ಕಡೆ ಬಂತಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮತ್ತು ಏನು ಮೀನಾ ನಿಮ್ಮ ಮನೆಗೆ ಹೂ ಕೊಡೋಕೆ ಬಂದಿದ್ಲಾ ಅಂದ ತಕ್ಷಣವೇ ಎಲ್ಲರೂ ಸಹ ಮೀನಿನ ಕಡೆಯೇ ನೋಡ್ತಿರ್ತಾರೆ. ಅಷ್ಟರಲ್ಲಿ ಸೂರ್ಯ, ಅಪ್ಪ ಸಕ್ಕರೆದು ಜಾಸ್ತಿ ಆಗ್ತಿದೆ ಸರಿ ಇಲ್ಲ ಅಂದಾಗ ರಂಗನಾಥ್ರವರು, ಏ ಶಾಂತಿ ಯಾಕೆ ಸುಮ್ಮನಿರೆ ಅಂದಾಗ, ಅಯ್ಯೋ ನಾನೆಲ್ರಿ ಹೇಳ್ತಿದ್ದೀನಿ, ಎಲ್ಲ ಕಸ್ತೂರಿ ಹೇಳ್ತಿರೋದು, ಆ ಮನೆಯವರೆಲ್ಲ ಪೂರ್ತಿ ಕಳ್ಳರೆ ಅಂತ ಹೇಳ್ತಿದ್ದಾಳೆ ಕಣ್ರಿ ಅಂದಾಗ ರೋಹಿಣಿ ಇದ್ದಳು, ಓ ಹಬ್ಬ ನಾನು ಬಚಾವು, ಇದೆಲ್ಲ ಮೀನಿನ ಮೇಲೆ ಪ್ಲೇ ಆಗ್ತಿದೆ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾಳೆ. ಅಷ್ಟರಲ್ಲಿ ಸೂರ್ಯ ಶಾಂತಮ್ಮನ ಹತ್ರ ಫೋನ್ ಕಿತ್ಕೊಂಡ್ಬಿಟ್ಟು, ಆಂಟಿ ಏನು ಆಂಟಿ ನೀವೆಲ್ಲ ಹಾಗೆಲ್ಲ ಮಾತಾಡ್ತಿದ್ದೀರಾ, ನಾನು ಈಗ ನಿಮ್ಮ ಮನೆಗೆ ಬರ್ತೀನಿ, ಬಂದುಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ರಂಗನಾಥ್ ಹ್ಞೂ ಹಾಗೆ ಮಾಡೋಣ ಬಾರೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ರೋಹಿಣಿ ಅಯ್ಯೋ ಏನು ಇವನು ಪೊಲೀಸ್ ಅಂತ ಎಲ್ಲ ಹೇಳ್ತಿದ್ದಾನೆ, ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ವಾ ಅಂತ ಹೇಳ್ಬಿಟ್ಟು ಅಂದ್ಕೊತಿರ್ತಾಳೆ ಮನಸ್ಸಿನಲ್ಲೇ. ಶಾಂತಮ್ಮ ಮೀನಾಗೆ ಬೈತಿರೋದನ್ನೆಲ್ಲ ಶ್ರುತಿ ನೋಡಿಬಿಟ್ಟು, ಅತ್ತೆ ಏನತ್ತೆ ನಿಮ್ಮಂಥ ಕೆಟ್ಟ ಹೆಂಗ್ಸ್ ನಾನು ಎಲ್ಲೂ ನೋಡೇ ಇಲ್ಲ, ಈ ಥರ ಎಲ್ಲ ನಿಮ್ಮ ಸೊಸೆಗೆ ಮಾತಾಡ್ತಿದ್ದೀರಾ, ನಿಮ್ಮಂಥ ಮನುಷ್ಯನ ನಾನು ನೋಡೇ ಇಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ಬೈತಾಳೆ. ಸೂರ್ಯನು ಸಹ ಶಾಂತಮ್ಮನು ಬೈತಾಳೆ. ಓ ನಿಮ್ಮದೇನು ಮಗ ಮತ್ತು ಅಮ್ಮ ಸೇರ್ಕೊಬಿಟ್ಟು ಮೀನಾ ಒಡವೆನ ಕದ್ದಿದ್ರಲ್ಲ, ಅದು ಕಳ್ತನ ಅಲ್ವಾ, ಏನೋ ಮೀನವ್ರ ಫ್ಯಾಮಿಲಿನ ಕಳ್ತನ ಫ್ಯಾಮಿಲಿ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ಅಪ್ಪನ್ನ
ಮುಖ ನೋಡ್ಕೊಂಡು ನಾನು ಸುಮ್ಮನೆ ಇದ್ದೆ, ಇನ್ನು ಸುಮ್ಮನೆ ಇರಲ್ಲ ಅಂತ ಹೇಳ್ಬಿಟ್ಟು ಬಾಯಿ ಬಂದಂಗೆ ಬೈತಾನೆ.
ರಂಗನಾಥ್ರವರು ಸಹ ಶಾಂತಿಗೆ ಬೈತಾರೆ, ಏನೇ ಇದು, ನೀನು ಒಳ್ಳೆ ತಾಯಿ ಅಲ್ಲ ಅಂತ ಗೊತ್ತು, ಒಳ್ಳೆ ಹೆಂಡ್ತಿ ಅಲ್ಲ ಅನ್ನೋದಂತೂ ಜಗತ್ ಜಾಹೀರು, ಆದರೆ ನೀನು ಇಡೀ ಹೆಣ್ಕುಲಕ್ಕೆ ಅವಮಾನ ಅಲ್ಲೇ ನೀನು ಅಂತ ಹೇಳ್ಬಿಟ್ಟು ಬಾಯಿ ಬಂದಂಗೆ ಬೈತಾರೆ. ಇದನ್ನೆಲ್ಲ ನೋಡಿಬಿಟ್ಟು ಮೀನಾ ಅಳ್ತಿರ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ.